ಎಲ್ಲರಿಗೂ ನಮಸ್ಕಾರ. Spardha Kannada ಚಾನಲ್ಗೆ ಸ್ವಾಗತ. ಇಂದು ಐದನೇ ಷಟ್ಪದಿ ಪರಿವರ್ದಿನಿ ಷಟ್ಪದಿಯ ಬಗ್ಗೆ ಅಭ್ಯಾಸ ಮಾಡೋಣ. ಇಲ್ಲಿ ಪರಿವರ್ದಿನಿ ಷಟ್ಪದಿ ಎಂದರೇನು ಡೆಫಿನೇಷನ್ ನೋಡಿ, ವ್ಯಾಖ್ಯೆಗಳು. ಒಂದು, ಎರಡು, ನಾಲ್ಕು ಮತ್ತು ಐದನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಬರುತ್ತವೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಆರು ಗಣಗಳು ಬಂದು ಮೇಲೊಂದು ಗುರು ಉಳಿಯುತ್ತದೆ. ಆದ್ದರಿಂದ ಇದನ್ನು ಪರಿವರ್ಧಿನಿ ಷಟ್ಪದಿ ಎನ್ನುವರು. ಇದರ ಲಕ್ಷಣ ಹೇಗಿದೆ ಅಂದರೆ ನೋಡಿ, ಪರಿವರ್ಧಿನಿ ಷಟ್ಪದಿಯ ಲಕ್ಷಣ. ಪರಿವರ್ ಷಟ್ಪದಿ ಅಂದರೆ ಆರು, ಷಟ್ ಅಂದರೆ ಆರು ಸಾಲು, ಆರು ಸಾಲಿನ ಪದ್ಯಕ್ಕೆ ಷಟ್ಪದಿ ಎನ್ನುವರು. ಇಲ್ಲಿ ಆರು ಸಾಲು ಲಕ್ಷಣ. ಒಂದು, ಎರಡು, ನಾಲ್ಕು, ಐದನೆಯ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಬರುತ್ತವೆ. ಇಲ್ಲಿಯೂ ನಾಲ್ಕು ಗಣಗಳು ಬಂದಿವೆ, ಎರಡರಲ್ಲೂ ಸಹ ನಾಲ್ಕು ಗಣಗಳು ಬಂದಿವೆ. ನಾಲ್ಕನೇ ಸಾಲಿನಲ್ಲೂ ಸಹ ನಾಲ್ಕು ಗಣ, ಐದನೇ ಸಾಲಿನಲ್ಲೂ ಸಹ ನಾಲ್ಕು ಗಣಗಳು. ನಂತರ ಮೂರು ಮತ್ತು ಆರನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಆರು ಗಣಗಳು ಬಂದು ಮೇಲೊಂದು ಗುರು ಬರುತ್ತದೆ. ಆದ್ದರಿಂದ ಇದನ್ನು ಪರಿವರ್ಧಿನಿ ಷಟ್ಪದಿ ಎನ್ನುವರು. ಉದಾಹರಣೆ, ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ನೋಡಿ. ಇಲ್ಲಿ ಲಘು ಗುರು ನಾಲ್ಕು ಮಾತ್ರೆಯ ನಾಲ್ಕು ಮಾತ್ರೆಗಳು ನಾಲ್ಕು ಗಣಗಳು ಬಂದಿದೆ ನೋಡಿ. ಚುರಿತವ ನಂಬೆಳೆ ಉದಕ್ಕೆ ಪೋಲಂ ಕೊಲೆ. ಈ ಥರ ಲಘು ಗುರು ಹಾಕೋದು ನಿಮ್ಗೆ ಗೊತ್ತಿರ್ಬೋದು. ಈ ಥರ ವಿಂಗಡಣೆ ಮಾಡಬೇಕು. ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಯಾವ್ಯಾವ ಸಾಲಿನಲ್ಲಿ? ಒಂದು, ಎರಡು, ನಾಲ್ಕು, ಐದನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಬರುತ್ತವೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ನಾಲ್ಕು ಮಾತ್ರೆಯ ಆರು ಗಣ ಮೇಲೊಂದು ಗುರು ಬರುತ್ತದೆ. ಆದ್ದರಿಂದ ಇದನ್ನು ಪರಿವರ್ಧಿನಿ ಷಟ್ಪದಿ ಎನ್ನುವರು. ಇಲ್ಲಿ ಮೂರು ಸಾಲುಗಳು ಮಾತ್ರ ಕೊಡಲಾಗಿದೆ, ಇನ್ನು ಮೂರು ಆ ಒಟ್ಟು ಆರು ಸಾಲಿನ ಪದ್ಯ. ಇಲ್ಲಿ ಮೂರು ಸಾಲು ಮಾತ್ರ ಇದೆ ನೋಡಿ ಈ ಥರ. ನಂತರ ವಾರ್ಧಕ ಷಟ್ಪದಿ ಎಂದರೇನು? ಕೊನೆಯದಾಗಿ ಷಟ್ಪದಿಗಳಲ್ಲಿ ವಾರ್ಧಕ ಷಟ್ಪದಿ, ಆರನೇ ಷಟ್ಪದಿ ವಾರ್ಧಕ ಷಟ್ಪದಿಯ ಒಂದು ಡೆಫಿನೇಷನ್ ನೋಡಿ, ವ್ಯಾಖ್ಯೆ. ಒಂದು, ಎರಡು, ನಾಲ್ಕು, ಐದನೇ ಸಾಲಿನಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳು ಬರುತ್ತವೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ಮೂರು ಮತ್ತು ಆರನೇ ಸಾಲಿನಲ್ಲಿ ಐದು ಮಾತ್ರೆಯ ಆರು ಗಣಗಳು ಬಂದು ಮೇಲೊಂದು ಗುರು ಬರುತ್ತದೆ. ಆದ್ದರಿಂದ ಇದನ್ನು ವಾರ್ಧಕ ಷಟ್ಪದಿ ಎನ್ನುವರು. ಇಲ್ಲಿ ವಾರ್ಧಕ ಷಟ್ಪದಿಯ ಲಕ್ಷಣ ನೋಡಿ, ಹೀಗೆ ಲಘು ಗುರು, ಐದು ಮಾತ್ರೆಯ ನಾಲ್ಕು ಗಣಗಳು. ಇಲ್ಲಿ ಏನಿದೆ ರೀ? ಒಂದು ಎರಡು ನಾಲ್ಕು ಐದನೇ ಸಾಲಿನಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳು ಬರಬೇಕು. ಐದು ಮಾತ್ರೆ ನಾಲ್ಕು ಗಣಗಳು ಬಂದಿವೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ಐದು ಮಾತ್ರೆಯ ಆರು ಗಣಗಳು ಮೇಲೊಂದು ಗುರು ಬರುತ್ತದೆ. ಆದ್ದರಿಂದ ಇದನ್ನು ವಾರ್ಧಕ ಷಟ್ಪದಿ ಎನ್ನುವರು. ಇಲ್ಲ ಆರು ಸಾಲಿನ ಲಘು ಗುರು ಹೇಗೆ ಹಾಕೋದು? ಈ ಥರ ಮೂರು ಸಾಲು ಮಾತ್ರ ಕೊಡಲಾಗಿದೆ. ಇದರ ಲಕ್ಷಣ ನೋಡಿ, ಹೀಗಿದೆ. ವಾರ್ಧಕ ಷಟ್ಪದಿಯ ಲಕ್ಷಣ ಹೇಗೆ? ಒಂದು ಎರಡು ಒಂದು ಎರಡು ನಾಲ್ಕು ಐದನೇ ಸಾಲಿನಲ್ಲಿ ಐದು ಮಾತ್ರೆಯ ನಾಲ್ಕು ಗಣಗಳು ಬರುತ್ತವೆ. ಮೂರು ಮತ್ತು ಆರನೇ ಸಾಲಿನಲ್ಲಿ ಐದು ಮಾತ್ರೆಯ ಆರು ಗಣಗಳು ಮೇಲೊಂದು ಗುರು ಬರುತ್ತದೆ. ಮೂರನೇ ಸಾಲು ಮತ್ತು ಆರನೇ ಸಾಲಿನಲ್ಲಿ ಐದು ಮಾತ್ರೆಯ ಆರು ಗಣಗಳು ಮೇಲೊಂದು ಗುರು ಬರುತ್ತದೆ. ಆದ್ದರಿಂದ ಇದನ್ನು ವಾರ್ಧಕ ಷಟ್ಪದಿ ಎನ್ನುವರು. ಇಲ್ಲಿಗೆ ಆರು ಷಟ್ಪದಿಗಳು ಮುಕ್ತಾಯಗೊಂಡಿವೆ. ಇದು ತಮಗೆ ಅರ್ಥವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅರ್ಥವಾಗಿದ್ದಲ್ಲಿ, ಅರ್ಥ ಆಗ್ತಾ ಇಲ್ಲ ಅಂದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ಧನ್ಯವಾದ. ಈ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.